ದಿವಂಗತ ಶ್ರೀ ಓ ನಾಗೇಂದ್ರಯ್ಯ ಎಸ್ಎಲ್ಎನ್ಎಸ್ ಗ್ರೂಪ್ ಮಾಲೀಕರು ಏಪ್ರಿಲ್ ಇಪ್ಪತ್ತರ ಭಾನುವಾರ ಸಂಜೆ ಐದು ಮೂವತ್ತರಲ್ಲಿ ದೈವಧೀನರಾದ ಪ್ರಯುಕ್ತ ಇವರ ವೈಕುಂಠಾರಾಧನೆ ಹಾಗೂ ಕನ್ನಡ ಜಾನಪದ ಪರಿಷತ್ ವತಿಯಿಂದ ನುಡಿ ನಮನ ಕಾರ್ಯಕ್ರಮವನ್ನು ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದ ತೋಟದ ಮನೆಯಲ್ಲಿ ಮೇ ಎಂಟು ಗುರುವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಸ್ವಗ್ರಾಮ ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದ ತೋಟದ ಮನೆ ಶ್ರೀ ಓ ನಾಗೇಂದ್ರಯ್ಯನವರ ದೈವಧೀನರಾದ ಪ್ರಯುಕ್ತ ವೈಕುಂಠ ಸಮಾರಾಧನೆ ಹಾಗೂ ನುಡಿ ನಮನ ಕಾರ್ಯಕ್ರಮವನ್ನು ಶ್ರೀ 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 ಡಾಕ್ಟರ್ ಪುರುಷೋತ್ತಮಾನಂದಪುರಿ ಮಹಾಸ್ವಾಮಿಗಳು, ಭಗೀರಥಪೀಠ, ಬ್ರಹ್ಮ ವಿದ್ಯಾನಗರ, ಹೊಸದುರ್ಗ ಶ್ರೀ ಶ್ರೀ ಮಲ್ಲಪ್ಪ ಸ್ವಾಮಿಗಳು, ಶ್ರೀ ಕ್ಷೇತ್ರ ದೊಡ್ಡೇರಿ ಇವರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಗುರು ಹಿರಿಯರು ನಿಶ್ಚಯಿಸಿರುವುದರಿಂದ ತಾವುಗಳು ಆಗಮಿಸಿ ಮೃತರ ಆತ್ಮಕ್ಕೆ ಚಿರಶಾಂತಿ ಕೋರಬೇಕು ಎಂದು ವಿನಂತಿ. ಇಂತಿ ದುಃಖತೃಪ್ತರು ಶ್ರೀಮತಿ ಸುಶೀಲಮ್ಮ ಮತ್ತು ಮಕ್ಕಳು ಗೋಪನಹಳ್ಳಿ, ಶ್ರೀಮತಿ ಭಾರತಿ, ಶ್ರೀ ಜಿ ಎನ್ ತಿಪ್ಪೇಸ್ವಾಮಿ ಮತ್ತು ಮಕ್ಕಳು, ಶ್ರೀಮತಿ ಮಮತಾ, ಶ್ರೀ ಜಿ ಎನ್ ನರಸಿಂಹಸ್ವಾಮಿ ಮತ್ತು ಮಕ್ಕಳು ಹೊಸದುರ್ಗ, ಶ್ರೀಮತಿ ಸೌಮ್ಯ, ಶ್ರೀ ಎಚ್ ರಂಗನಾಥ್ ಮತ್ತು ಮಕ್ಕಳು ಚಳ್ಳಕೆರೆ ನರಸಪ್ಪನವರ ವಂಶಸ್ಥರು ಗೋಪನಹಳ್ಳಿ ಹಾಗೂ ಬಂಧು ಮಿತ್ರರು. ಆಹ್ವಾನ ಪತ್ರಿಕೆ ತಲುಪದೇ ಇರುವವರು ಇದೇ ಆಹ್ವಾನ ಎಂದು ಪರಿಗಣಿಸಿ ಆಗಮಿಸಬೇಕಾಗಿ ವಿನಂತಿ.